g ram g ವಿರುದ್ಧವಾಗಿ ರಾಜ್ಯ ಕಾಂಗ್ರೆಸ್ ಸಮರವನ್ನ ಸಾರಿದೆ. ಇಲ್ಲಿ ಕೇಂದ್ರದ ವಿರುದ್ಧವಾಗಿ ಸಡ್ಡು ಹೊಡೆದಿರೋದು ಕಾಂಗ್ರೆಸ್. ಸರ್ಕಾರ ರಾಜ್ಯದ 6,000 ಪಂಚಾಯಿತಿಗಳಿಗೆ ಗಾಂಧೀಜಿ ಹೆಸರನ್ನ ನಾಮಕರಣ ಮಾಡ್ತೀವಿ ಅಂತ ಹೊರಟಿದೆ. ಈ ಬಜೆಟ್ನಲ್ಲೇ ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಬಿಡ್ತೀವಿ, ಅಧಿಕೃತವಾಗಿ ಘೋಷಣೆ ಮಾಡ್ತೀವಿ ಅಂತ ಹೇಳಿ siddaramaiah ಮಾತಾಡಿದ್ದಾರೆ. ನರೇಗಾದಲ್ಲಿ ಮಹಾತ್ಮ ಗಾಂಧಿ ಹೆಸರಿತ್ತಲ್ಲ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಅದನ್ನು ತೆಗೆದು g ram g ಅಂತ ಮಾಡಿಬಿಟ್ರಲ್ಲ, VB g ram g ಅಂತ ಮಾಡಿಬಿಟ್ರಲ್ಲ, ಗಾಂಧೀಜಿ ಹೆಸರು ಏನು ಮಾಡಿತ್ತು ಇವ್ರಿಗೆ? ಇವತ್ತು ಇದೇ ಗಾಂಧೀಜಿ ಎದುರುಗಡೆ ಕೂತ್ಕೊಂಡು, ಪ್ರತಿಮೆ ಎದುರುಗಡೆ ಕೂತ್ಕೊಂಡು ಪ್ರತಿಭಟನೆ ಮಾಡಲಿಕ್ಕೆ ಇವರಿಗೆ ಹಕ್ಕಿದೆಯಾ? DCM ಅದನ್ನು ಕೇಳ್ತಾ ಇದ್ದಾರೆ. ಅಲ್ಲ ರೀ, ಗಾಂಧೀಜಿ ಹೆಸರು ಕಿತ್ತಾಕಿದ್ದಕ್ಕೆ ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನೀವು ಗಾಂಧೀಜಿ ಪ್ರತಿಮೆ ಮುಂದೆ ಕೂತ್ಕೊಂಡು ಈ ಒಂದು ವಿಷಯದ ಬಗ್ಗೆ ನಾವು ಮಾಡಿ ಸರಿ ಇಲ್ಲ ಅಂತ ನೀವು ಕೇಳ್ತಾ ಇದ್ದೀರಲ್ಲ, ಏನು ನೈತಿಕತೆ ಇದೆ ನಿಮಗೆ? ಗಾಂಧೀಜಿ ಹೆಸರು ತೆಗೆದಿರೋದಕ್ಕೆ ನಾವಿಲ್ಲಿ ಸಂಕಟದಿಂದ ಕೇಳ್ತಾ ಇರೋದು, ರಾಷ್ಟ್ರಪಿತನ ಹೆಸರು ಯಾಕೆ ತೆಗೆದಿರಿ ಅದರಿಂದ ಅಂತ ನೀವು ಪ್ರತಿಮೆ ಎದುರುಗಡೆ ನೀವು ಪ್ರತಿಭಟನೆ ಮಾಡಿಬಿಟ್ರೆ ಸರಿ ಹೋಗುತ್ತಾ ಇದು ಅಂತ ಇವರು ಕೇಳಿದ್ದಾರೆ. ಕಾಂಗ್ರೆಸ್ ಕೂಡ ಒಂದು ಕಡೆ ತಿರುಗೇಟನ್ನು ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಈ ಹೊಸ ಯೋಜನೆ ಜಾರಿ ಆಗೋದಕ್ಕೆ ನಾವು ಬಿಡಲ್ಲ, ಇದೇ ವಿಚಾರ ಚರ್ಚೆ ಮಾಡಬೇಕು ಅಂತಾನೆ ವಿಶೇಷ ಅಧಿವೇಶನ ಕರೆದಿದ್ದೇವೆ. ಇದೇ ವೇಳೆ ಗಾಂಧಿ ಹೆಸರು ಪಂಚಾಯತಿಗೆ ಇಟ್ಟೇ ಇಡ್ತೀವಿ ಅಂತೇಳಿ ಸಿಎಂ ಹೇಳಿದ್ದಾರೆ. ಇದು ಕೇಂದ್ರದ ವಿರುದ್ಧವಾಗಿ ಪ್ರತಿಭಟನೆ ನಡೆಸಿರೋದು ಕಾಂಗ್ರೆಸ್. ಕಾರ್ಮಿಕರ ಪ್ರತಿಬಿಂಬಿಸುವಂತಹ ಟವಲ್ಗಳನ್ನು ತಲೆಗೆ ಸುತ್ತಕೊಂಡು ಪ್ರೊಟೆಸ್ಟ್ ಮಾಡಿರೋದು, ಸಚಿವರು ಶಾಸಕರಿಂದ ಟವಲ್ ಹಾಕಿಕೊಂಡು ಪ್ರತಿಭಟನೆ ಮಾಡಿದ್ರು. ರಾಜಭವನ ಮುತ್ತಿಗೆ ಹಾಕಬೇಕು ಅಂತ ಕೂಡ ಕಾರ್ಯಕರ್ತರು ಟ್ರೈ ಮಾಡಿದ್ರು. ಫ್ರೀಡಂ ಪಾರ್ಕಲ್ಲಿ ಅವ್ರನ್ನ ವಶಕ್ಕೆ ಪಡ್ಕೊಂಡು ಬಿಡುಗಡೆ ಮಾಡಲಾಗಿದೆ. ಪೊಲೀಸರು ಬಿಡುಗಡೆ ಮಾಡಿದ್ರು ಅವ್ರನ್ನ. ಬಳಿಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ದಾರೆ ಕಾಂಗ್ರೆಸ್ನ ನಾಯಕರು.
ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಪ್ರತಿ ಗ್ರಾಮ ಪಂಚಾಯಿತಿಗೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಇಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದನ್ನ ಈ ಮುಂದಿನ ಬಜೆಟ್ನಲ್ಲಿ ಘೋಷಣೆ ಮಾಡಿ, ಮುಂದಿನ ಬಜೆಟ್ನಲ್ಲಿ ಘೋಷಣೆ ಮಾಡಿ ಪ್ರತಿ ಪಂಚಾಯಿತಿ, ಸುಮಾರು 6,000 ಪಂಚಾಯಿತಿಗಳಿದ್ದಾವೆ ಕರ್ನಾಟಕದಲ್ಲಿ. 6,000 ಪಂಚಾಯಿತಿ ಕಚೇರಿಗಳಿಗೂ ಕೂಡ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಇಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಪ್ರತಿ ಗ್ರಾಮ ಪಂಚಾಯಿತಿಗೆ.
ಎಲ್ಲ ಗ್ರಾಮ ಪಂಚಾಯತಿಗಳ ಹೆಸರನ್ನ ಮುಂದಿನ ದಿನದಲ್ಲಿ ಎಲ್ಲ ಕೂಡ ಮಹಾತ್ಮ ಗಾಂಧೀಜಿ ಗ್ರಾಮ ಪಂಚಾಯತಿ ಅಂತೇಳಿ ಹೆಸರನ್ನ ಇಟ್ಟು ಅವ್ರ ಹೆಸರನ್ನ ಶಾಶ್ವತವಾಗಿಡುವಂತ ತೀರ್ಮಾನವನ್ನ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ತೀರ್ಮಾನವನ್ನ ಮಾಡಿದೆ. ಪಕ್ಷ ಈ ತೀರ್ಮಾನವನ್ನ ತೆಗೆದುಕೊಂಡಿದೆ, ಸರ್ಕಾರ ಈ ತೀರ್ಮಾನವನ್ನ ಇಂಪ್ಲಿಮೆಂಟ್ ಮಾಡಿದೆ. ವಾಪಸ್ಸು ಸೆಂಟ್ರಲ್ ಗವರ್ಮೆಂಟ್ ಕಳಿಸಿ ಇದು ಏನು ಒಂದು ಹೊಸ ಕಾಯ್ದೆನ ವಾಪಸ್ ತೆಗೆದು ನರೇಗಾ ಮನ್ರೇಗಾ ಕಾಯ್ದೆನ ವಾಪಸ್ ಜಾರಿ ತರಬೇಕು ಅಂತೇಳಿ ನಾವು ಹೋರಾಟವನ್ನ ಮಾಡ್ತೀವಿ.
Modi government has murdered MNREGA in broad daylight. The diabolical conspiracy of Modi government and the BJP to attack the rights and livelihood of 11 crore MNREGA workers across the country, including 71 lakh active MNREGA workers in Karnataka, has to be condemned in the most apt words as also action which has been initiated by my PC.